ಆಗಸ್ಟ್ 15ರಂದು ಕೆಂಪುಕೋಟೆ ಮೇಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಆರ್‌ಎಸ್‌ಎಸ್ 100 ವರ್ಷ ತುಂಬಿರುವಂಥ ಸಂದರ್ಭದಲ್ಲಿ ಅಭಿನಂದನಾರ್ಹ ಭಾಷಣವನ್ನು ಮಾಡಿರುವುದಲ್ಲಿ ತೀವ್ರವಾಗಿ ಪ್ರತಿಕ್ರಿಯಿಸ್ತಿರುವಂಥ Congress ಗೆ ಇರುಸು ಮುರುಸು ಆಗಿದೆ. ಸ್ವತಂತ್ರ ಹೋರಾಟದ ಸಂಪೂರ್ಣ ಗುತ್ತಿಗೆಯನ್ನು Congress ತಗೊಳ್ಳೋ ಪ್ರಯತ್ನ ಮಾಡ್ತಾ ಇದೆ. ಆದರೆ ನಿಜವಾದ ಹೋರಾಟ ಮಾಡಿದವರು ಅನಾಮಧೇಯ ಹಲವಾರು ಸ್ವತಂತ್ರ ಸೇನಾನಿಗಳು ತಮ್ಮ ಪ್ರಾಣ ಎಲ್ಲವನ್ನು ಕೂಡ ಬಲಿದಾನ ಮಾಡಿರುವಂಥದ್ದು ನಮ್ಗೆ ಗೊತ್ತಿರುವಂಥ ವಿಚಾರ. ಇವತ್ತು ರೈತರು, ಸಾಮಾನ್ಯ ಜನ, ಕೂಲಿಕಾರರು ಹಾಗೂ ಎಲ್ಲ ವರ್ಗದ ಜನ ಒಕ್ಕಟ್ಟಾಗಿ ಅಂದು ಸ್ವತಂತ್ರಕ್ಕಾಗಿ ತಮ್ಮ ಎಲ್ಲವ ಸರ್ವಸ್ವವನ್ನು ಕೂಡ ತ್ಯಾಗ ಮಾಡಿದ್ದಾರೆ. ಅದರ ಶ್ರೇಯಸ್ಸನ್ನು ಕೇವಲ Congress ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡ್ತಾಯಿದೆ. Congress ನವರು ಸ್ವತಂತ್ರ ಹೋರಾಟದ ಫಲಾನುಭವಿಗಳು. ಮಹಾತ್ಮ ಗಾಂಧೀಜಿಯವರು Congress ನ್ನು ವಿಸರ್ಜನೆ ಮಾಡಿ ಅಂತ ಸ್ವತಂತ್ರ ನಂತರ ಹೇಳಿದಾಗಲೂ ಕೂಡ ತಮ್ಮ ಸ್ವಾರ್ಥಕ್ಕೆ, ತಮ್ಮ ಅಧಿಕಾರದ ದಾಹಕ್ಕೆ, ರಾಜಕೀಯ ಲಾಭಕ್ಕಾಗಿ ಅದು ಮುಂದುವರ್ಸ್ಕೊಂಡು ಬಂದಿದ್ದಾರೆ. 78 ವರ್ಷದಲ್ಲಿ ಅವರು ಮಾಡಿರುವಂಥ ಆಡಳಿತ ಈ ದೇಶವನ್ನು ಅತ್ಯಂತ ಹಿನ್ನಡೆ ತಂದಿದೆ. ಇವತ್ತು Congress ಇನ ನಾಯಕರು ದೇಶ ವಿರೋಧಿ ಹೇಳಿಕೆಗಳನ್ನು ನೋಡಿದಾಗ ಇವರು ಸ್ವತಂತ್ರ ಹೋರಾಟಗಾರರ ಒಂದು ಪಕ್ಷಕ್ಕೆ ಸೇರಿದ್ದಾರೆ ಅನ್ನುವಂಥದ್ದು ಭಾಳ ಸಂಶಯ ಆಗಿದೆ. ಮತ್ತು ಕೆಲವರು RSSನ್ನು ತಾಲಿಬಾನಿಗೆ ಹೋಲಿಸ್ತಿರುವಂಥದ್ದು ನಾಚಿಕೆ ಆಗಬೇಕು. ಇವತ್ತು Congress ಸು ನಿಜವಾದ ತಾಲಿಬಾನ್ಗಳನ್ನು ಅಂದು ಟಿಪ್ಪುನ ದೊಡ್ಡ ಹೀರೋ ಮಾಡಿದರು, ಇವತ್ತು ತಾಲಿಬಾನ್ಗಳನ್ನು ಹೀರೋ ಮಾಡ್ತಾಯಿದ್ದಾರೆ. SDPI ಮತ್ತು ಇತರ ರಾಷ್ಟ್ರ ವಿರೋಧಿ ಸಂಸ್ಥೆಗಳು ಅದರ ಜೊತೆಗೆ ಸೇರಿ ಇವತ್ತು ಇವರು ರಾಜಕೀಯ ಮಾಡ್ತಿರುವಂಥದ್ದು ನೋಡಿದಾಗ ನಿಜವಾದ ತಾಲಿಬಾನ್ಗಳನ್ನು ಜೊತೆಗೆ ಇವತ್ತು ಗೆಳೆತನವನ್ನು ಮಾಡಿರುವಂಥದ್ದು Congress ಪಕ್ಷ. ಮತ್ತು ಸಿದ್ದರಾಮಣ್ಣವರು ತಾವು ಇವತ್ತು RSS ವಿರುದ್ಧ ಹೇಳಿಕೆ Congress ಇನ ಅಧಿನಾಯಕರಿಗೆ, ರಾಹುಲ್ ಗಾಂಧಿಗೆ ಮೆಚ್ಚಕ್ಕೆ ಪ್ರಯತ್ನ ಕೊಡ್ತಾ ಇದ್ದಾರೆ. ಯಾಕಂದರೆ ಅವರು ಮೂಲ Congress ಸಿನವರು ಅಲ್ಲ, ಆದರೆ more loyal than the king ಅಂತ ತೋರಿಸ್ಕೊಳ್ಳುವಂಥ ಪ್ರಯತ್ನ ಇವತ್ತು ಸಿದ್ದರಾಮಯ್ಯವರು ಮಾಡ್ತಿರುವಂಥದ್ದು ಭಾಳ ಸ್ಪಷ್ಟ. ಆದರೆ ನಾವೆಲ್ಲ RSS ಏನು ದೇಶ ಕಟ್ಟೋದ್ರಲ್ಲಿ ತೊಡಗಿದೆ, ಅದಕ್ಕೆ ಸಂಪೂರ್ಣವಾದಂಥ ಬೆಂಬಲವನ್ನು ಮತ್ತು ಸಹಕಾರವನ್ನು ಕೊಟ್ಟು ದೇಶ ಕಟ್ಟೋದ್ರಲ್ಲಿ ನಾವೆಲ್ಲ ಒಂದಾಗಿ ಕೆಲಸ ಮಾಡುವಂಥದ್ದು ಅವಶ್ಯಕತೆ ಮತ್ತು ಅನಿವಾರ್ಯತೆ. ಆ ಕೆಲಸವನ್ನು ನಾವು ಮಾಡೋಣ ಅಂತ ಈ ಸಂದರ್ಭ ನಾನು ಎಲ್ಲ ಭಾರತೀಯರಿಗೆ ವಿನಂತಿಯನ್ನು ಮಾಡ್ತೇನೆ.